ಎಂಟನೇ ತರಗತಿಯ ಮೂರನೆಯ ಪದ್ಯಪಾಠ ದ್ವಿತೀಯ ಭಾಷೆ Kannada ತಿಳಿ ಕನ್ನಡ ಪಠ್ಯಪುಸ್ತಕದಲ್ಲಿರುವಂತಹ ಮೂರನೆಯ ಪದ್ಯಪಾಠ ಜ್ಯೋತಿಯೇ ಹಾಗೂ ಜಗಕ್ಕೆಲ್ಲ. ಇದೊಂದು ಜನಪದ ಗೀತೆ. ಸಾಹಿತ್ಯ ಪ್ರಕಾರಗಳಲ್ಲಿ ಜನಪದ ಗೀತೆಯೂ ಕೂಡ ಒಂದಾಗಿದೆ. ಜನಪದ ಸಾಹಿತ್ಯದ ಪ್ರಮುಖ ಪ್ರಕಾರಗಳಲ್ಲಿ ಹಾಡುಗಾರಿಕೆಯೂ ಕೂಡ ಒಂದು. ಇದೊಂದು ಮೌಖಿಕ ಸಾಹಿತ್ಯ, ಅಂದರೆ ವಂಶ ಪಾರಂಪರ್ಯವಾಗಿ ಬೆಳೆದು ಬಂದಂತಹ ಸಾಹಿತ್ಯ. ಜನಪದರು ತಮ್ಮ ದಿನನಿತ್ಯದ ಕೆಲಸಗಳನ್ನು ಮಾಡುವಾಗ, ಅಂದರೆ ಕುಟ್ಟುವುದು, ಬೀಸುವುದು, ಕಳೆ ಕೀಳುವುದು, ಗಾಡಿ ಹೊಡೆಯುವುದು, ಕೇರುವುದು ಮೊದಲಾದ ಸಂದರ್ಭಗಳಲ್ಲಿ ಇಂತಹ ಹಾಡುಗಳನ್ನು ಕಟ್ಟಿ ಹಾಡುತ್ತಿದ್ದರು. ಹಬ್ಬ ಹರಿದಿನಗಳಲ್ಲಿ, ಮದುವೆ ಸಮಾರಂಭಗಳಲ್ಲಿ, ಗೃಹ ಪ್ರವೇಶಗಳಲ್ಲಿ ಇಂತಹ ಹಾಡುಗಳನ್ನು ಹಾಡುತ್ತಿದ್ದರು. ನನ್ನ ಇಂದಿನ ತರಗತಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ತರಗತಿಯಲ್ಲಿ ನಾನು ಪ್ರಸ್ತುತಪಡಿಸಲಿದ್ದೇನೆ ಎಂಟನೇ ತರಗತಿಯ ಮೂರನೆಯ ಪದ್ಯಪಾಠ ಜ್ಯೋತಿಯೇ ಹಾಗೂ ಜಗಕ್ಕೆಲ್ಲ. ಇದೊಂದು ಜನಪದ ಗೀತೆ ಆಗಿದೆ. ಮೊದಲಿಗೆ ಜನಪದ ಗೀತೆ ಎಂದರೆ ಏನು, ಜನಪದ ಗೀತೆಗಳನ್ನು ಯಾವ ರೀತಿ ರಚನೆ ಮಾಡಲಾಗುತ್ತದೆ ಹಾಗೂ ಪದ್ಯವನ್ನು ರಾಗವಾಗಿ ಹಾಡುವುದರ ಮೂಲಕ ಪದ್ಯದ ಸಾರಾಂಶವನ್ನು ಕೂಡ ತಿಳಿದುಕೊಳ್ಳೋಣ ಪದಗಳ ಅರ್ಥದೊಂದಿಗೆ. ಜನಪದ ಸಾಹಿತ್ಯದಲ್ಲಿ ಗೀತೆಯೊಂದು ಪ್ರಮುಖ ಪ್ರಕಾರವಾಗಿದ್ದು ನೂರಾರು ವರ್ಷಗಳಿಂದ ಮೌಖಿಕವಾಗಿ ಉಳಿದುಕೊಂಡು ಬಂದಿರುವಂತಹ ಸಾಹಿತ್ಯ ಪ್ರಕಾರವಾಗಿದೆ. ಜನಪದ ಸಾಹಿತ್ಯದಲ್ಲಿ ಗೀತೆಯೊಂದು ಅಂದರೆ ಒಂದು ಹಾಡು ಪ್ರಮುಖ ಪ್ರಕಾರವಾಗಿ ಇದ್ದು ನೂರಾರು ವರ್ಷಗಳಿಂದ ಮೌಖಿಕವಾಗಿ ಎಂದರೆ ಬಾಯಿಂದ ಬಾಯಿಗೆ ಬೆಳೆದುಕೊಂಡು ಉಳಿದುಕೊಂಡು ಬಂದಿರುವಂತಹ ಸಾಹಿತ್ಯ ಪ್ರಕಾರವಾಗಿದೆ. ಅದು ಹಳ್ಳಿಯ ಬದುಕಿನೊಂದಿಗೆ ಮಿಶ್ರಣವಾಗಿದ್ದು ಬಹುತೇಕ ಜನಪದ ಗೀತೆಗಳು ಕ್ರಿಯೆಯ ಪ್ರೇರಣೆಯಿಂದ ಅಂದರೆ ತಾವು ಮಾಡುವಂತಹ ಕೆಲಸದ ಒಟ್ಟಿಗೆ ಸಂಬಂಧಪಟ್ಟಿದ್ದು, ತಾವು ಮಾಡುವ ಕೆಲಸದಿಂದ ಪ್ರೇರಣೆಯನ್ನು ಪಡೆದುಕೊಂಡು ಜನ್ಮ ತಾಳಿವೆ. ಅಂದರೆ ತಾವು ಮಾಡುವ ಕೆಲಸದ ಮೇಲೆ ಗಮನವನ್ನು ಹರಿಸುತ್ತಾ ತಮ್ಮ ದೈಹಿಕ ಶ್ರಮವನ್ನು ಮರೆಯುತ್ತಾ ಹಾಡುಗಳನ್ನು ಕಟ್ಟಿ ಹಾಡಿದ್ದಾರೆ. ಆ ಪ್ರಕಾರವಾಗಿಯೇ ಕ್ರಿಯೆಗೆ ಅನುಗುಣವಾಗಿ ಪ್ರೇರಣೆಯನ್ನು ಪಡೆದಂತಹ ಗೀತೆಗಳಾಗಿವೆ ಜನಪದ ಗೀತೆಗಳು. ಇನ್ನು ಜನಪದರ ನಿತ್ಯದ ಕೆಲಸಗಳಾದಂತಹ ಕುಟ್ಟುವುದು, ರಾಗಿ ಬೀಸುವುದು, ಕೇರುವುದು, ಅಕ್ಕಿ ರಾಗಿ ಕಾಳುಗಳನ್ನು ಕೇರುವುದು ಹಾಗೂ ಮಜ್ಜಿಗೆ ಕಡಿಯುವುದು, ಮಗುವನ್ನು ತೂಗುವುದು, ಬಿತ್ತುವುದು, ಗ ಹೊಲ ಗದ್ದೆಗಳನ್ನು ಬಿತ್ತುವುದು, ರಾಗಿ ಧಾನ್ಯಗಳನ್ನು ತೂರುವುದು, ಕಳೆ ಕೀಳುವುದು, ಹೊಲ ಗದ್ದೆಗಳಲ್ಲಿ ಕಳೆ ಕೀಳುವುದು, ಗಾಡಿ ಒಡೆಯುವಾಗ ಮುಂತಾದ ಸಂದರ್ಭಗಳಲ್ಲಿ ಹಾಡುಗಳು ಸಹಜವಾಗಿ ಹೊರಹೊಮ್ಮುತ್ತಿದ್ದವು, ಕೆಲಸಕ್ಕೆ ಸಂದರ್ಭಕ್ಕೆ ತಕ್ಕಂತೆ. ಜೊತೆಗೆ ಹಬ್ಬ ಹರಿದಿನ, ಮದುವೆ, ಗೃಹ ಪ್ರವೇಶ ಮುಂತಾದ ಶುಭ ಕಾರ್ಯಗಳು ಹಾಡಿನಿಂದಲೇ ಆರಂಭಗೊಂಡು ಹಾಡಿನಿಂದಲೇ ಮುಕ್ತಾಯಗೊಳ್ಳುತ್ತವೆ. ಈ ಜನಪದ ಗೀತೆಗಳು ಜೀವನ ಮೌಲ್ಯಗಳನ್ನು ಒಳಗೊಂಡಿದ್ದು ಬದುಕನ್ನು ಸುಂದರವಾಗಿ ರೂಪಿಸಿಕೊಳ್ಳಲು ಮಾರ್ಗದರ್ಶಕವಾಗಿವೆ. ಗಮನಿಸಿ ವಿದ್ಯಾರ್ಥಿಗಳೇ, ಜನಪದರು ತಮ್ಮ ನಿತ್ಯದ ಕೆಲಸಗಳನ್ನು ಮಾಡುವಾಗ, ಅಂದರೆ ರಾಗಿ ಅಕ್ಕಿಯನ್ನು ಕುಟ್ಟುವಾಗ, ಅಕ್ಕಿ ಕುಟ್ಟುವಾಗ ಹಾಗೂ ರಾಗಿ ಬೀಸುವಾಗ ಹಾಗೂ ಧಾನ್ಯಗಳನ್ನು ಕೇರುವಾಗ, ಮಜ್ಜಿಗೆ ಕಡಿಯುವಾಗ, ಮಗುವನ್ನು ತೊಟ್ಟಿಲಲ್ಲಿ ತೂಗುವಾಗ, ರಾಗಿ ಭತ್ತವನ್ನು ಹೊಲದಲ್ಲಿ ಬಿತ್ತುವಾಗ, ಹಾಗೆಯೇ ಸುಗ್ಗಿ ಕಾಲದಲ್ಲಿ ತೂರುವ ಒಂದು ಸಂದರ್ಭ ಬಂದಾಗ, ಹೊಲಗದ್ದೆಗಳಲ್ಲಿ ಕಳೆ ಕೀಳುವಾಗ, ಹಾಗೆಯೇ ತಾವು ಬೆಳೆದಂತಹ ಧನಧಾನ್ಯಗಳನ್ನು ಗಾಡಿಗಳಲ್ಲಿ ಹೊಡೆಯುವಾಗ ಮೊದಲಾದ ಸಂದರ್ಭಗಳಲ್ಲಿ ಹಾಡುಗಳನ್ನು ಸಹಜವಾಗಿಯೇ ಸಂದರ್ಭಕ್ಕೆ ತಕ್ಕಂತೆ ಕಟ್ಟಿ ಹಾಡುತ್ತಿದ್ದರು. ಅದಷ್ಟೇ ಅಲ್ಲ, ತಾವು ಆಚರಿಸುವ ವಿಶೇಷ ದಿನಗಳಾದಂತಹ ಹಬ್ಬ ಹರಿದಿನ, ಮದುವೆ, ಗೃಹ ಪ್ರವೇಶ ಮುಂತಾದ ಶುಭ ಕಾರ್ಯಗಳಲ್ಲೂ ಕೂಡ ಅವರು ಕೆಲವು ಹಾಡುಗಳನ್ನು ಹಾಡುತ್ತಿದ್ದರು. ಆ ಸಂದರ್ಭಗಳು ಹಾಡಿನಿಂದಲೇ ಆರಂಭಗೊಳ್ಳುತ್ತಿದ್ದವು. ಹಾಡಿನಿಂದಲೇ ಆ ಸಂದರ್ಭಗಳು ಅಂದರೆ ಮದುವೆ, ಗೃಹ ಪ್ರವೇಶ, ಹಬ್ಬ ಹರಿದಿನಗಳು ಮುಕ್ತಾಯಗೊಳ್ಳುತ್ತಿದ್ದವು. ಈ ಜನಪದ ಗೀತೆಗಳು ಜೀವನದ ಮೌಲ್ಯಗಳನ್ನು ಒಳಗೊಂಡಿದ್ದವು. ಇನ್ನು ಬದುಕನ್ನು ಸುಂದರವಾಗಿ ರೂಪಿಸಿಕೊಳ್ಳಲು ಈ ಒಂದು ಜನಪದ ಗೀತೆಗಳು ನಮಗೆ ಮಾರ್ಗದರ್ಶಕವಾಗಿರುತ್ತವೆ. ಇನ್ನು ಗದ್ಯಪಾಠದಲ್ಲಿ ಬಂದಿರುವಂತಹ ಕೃತಿಕಾರರ ಪರಿಚಯವನ್ನು ನೋಡೋದಾದರೆ, ಅನಕ್ಷರಸ್ಥರಾದ ಗ್ರಾಮೀಣ ಜನರು ತಮ್ಮ ಜೀವನದ ಅನುಭವಗಳನ್ನು ಸಹಜವಾಗಿಯೇ ಅಭಿವ್ಯಕ್ತಿಸುವ ಅಭಿವ್ಯಕ್ತಿಸುವ ಜನಪದ ಸಾಹಿತ್ಯ ಕಂಠಸ್ಥ ಸಂಪ್ರದಾಯದಲ್ಲಿ ಬೆಳೆದು ಬಂದಂತಹ ಸಾಹಿತ್ಯ ಪ್ರಕಾರ. ಶುದ್ಧ ದೇಶೀಯ ಸೊಗಡನ್ನು ಹೊಂದಿರುವ ಜನಪದ ಗೀತೆಗಳು ಸತ್ವಯುತವಾಗಿದ್ದು ವಿವೇಕವನ್ನು ಹೇಳುವ ನೀತಿ ವಾಕ್ಯಗಳಲ್ಲಿ ಇದ್ದವು. ಪ್ರಸ್ತುತ ಜನಪದ ಗೀತೆಯಲ್ಲಿ ತಾಯಿ ತನ್ನ ಮಗುವಿಗೆ ಹೇಳುವ ವಿವೇಕ, ವಿದ್ಯಾಭ್ಯಾಸದ ಮಹತ್ವ, ಶ್ರೀಮಂತಿಕೆಯ ಅಸ್ಥಿರತೆ, ನಮ್ಮ ನಡವಳಿಕೆಗಳ ಮೇಲಿನ ನಂಬಿಕೆ, ತಾಯಿಯ ಮೇಲಿನ ಪ್ರೀತಿ, ಸಂಬಂಧಗಳ ನಿಜ ಸ್ವರೂಪ ಸರಳವಾಗಿ ಸುಂದರವಾಗಿ ಅಭಿವ್ಯಕ್ತಗೊಂಡಿವೆ. ಪ್ರಸ್ತುತ ತ್ರಿಪದಿಗಳನ್ನು ಕೂಡ ದೇ ಜವರೇಗೌಡ ಅವರು ಸಂಪಾದಿಸಿರುವಂತಹ ಜನಪದ ಗೀತಾಂಜಲಿ ಹಾಗೂ ಅಲಸಂಗಿ ಗೆಳೆಯರು ಸಂಪಾದಿಸಿರುವಂತಹ ಗರತಿಯ ಹಾಡು ಸಂಕಲನಗಳಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ವಿದ್ಯಾರ್ಥಿಗಳೇ ಗಮನಿಸಿ, ಕನ್ನಡ ಸಾಹಿತ್ಯದಲ್ಲಿ They Javaregowda ಅವರು ನೀಡಿರುವಂತಹ ಜನಪದ ಸಾಹಿತ್ಯದಲ್ಲೂ ಅದರಲ್ಲೂ ವಿಶೇಷವಾಗಿ ಜನಪದ ಸಾಹಿತ್ಯಕ್ಕೆ ದೇ ಜವರೇಗೌಡ ಅವರ ಕಾಣಿಕೆ ಅತ್ಯದ್ಭುತ. ಇವರು ಸಂಪಾದಿಸಿರುವಂತಹ ಜನಪದ ಗೀತಾಂಜಲಿ ಹಾಗೂ ಅಲಸಂಗಿ ಗೆಳೆಯರು, ಇವರು ಕೂಡ ಜನಪದ ಸಾಹಿತ್ಯದ ಪ್ರಮುಖ ಸಹೋದರರು. ಅಲಸಂಗಿ ಗೆಳೆಯರು ಸಂಪಾದಿಸಿರುವಂತಹ ಗರತಿಯ ಹಾಡು ಸಂಕಲನಗಳಿಂದ ಆಯ್ಕೆಯನ್ನು ಮಾಡಿಕೊಳ್ಳಲಾಗಿದೆ ಪ್ರಸ್ತುತ ಪದ್ಯವನ್ನು. ಸಣ್ಣ ಸಣ್ಣ ಮೂರು ಸಾಲಿನ ಪದ್ಯ ತ್ರಿಪದಿ ಎಂದರೆ ಆ ತ್ರಿಪದಿಗಳನ್ನು ಇವರು ಸಂಗ್ರಹಣೆ ಮಾಡಿರುವಂತಹ ಜನಪದ ಸಾಹಿತ್ಯದ ಕೆಲವೊಂದು ಪದ್ಯಗಳನ್ನು, ಹಾಡುಗಳನ್ನು ಇಲ್ಲಿ ಆಯ್ಕೆಯನ್ನು ಮಾಡಿಕೊಳ್ಳಲಾಗಿದೆ. ಅಂದರೆ ಗ್ರಾಮೀಣ ಜನರು ನಿರಕ್ಷರಸ್ಥರು, ಅಂದರೆ ಓದು ವಿದ್ಯೆಯನ್ನು ಕಲಿಯದಂತಹ ಗ್ರಾಮೀಣ ಜನರು ತಮ್ಮ ಜೀವನದಲ್ಲಿ ಅನುಭವಿಸಿದಂತಹ ಅನುಭವಗಳನ್ನು ಸಹಜವಾಗಿಯೇ ಅಭಿವ್ಯಕ್ತಿಸುತ್ತಿದ್ದರು. ಜನಪದ ಸಾಹಿತ್ಯ ಎಂಬುದು ಲಿಖಿತ ಸಾಹಿತ್ಯ ಅಲ್ಲ, ಅದು ಕಂಠಸ್ಥ್ಯ, ಅಂದರೆ ಬಾಯಿಂದ ಬಾಯಿಗೆ ಕಂಠಪಾಠ ಮಾಡಿಕೊಂಡು ಸಂಪ್ರದಾಯದಂತೆ ವಂಶ ಪಾರಂಪರ್ಯವಾಗಿ ಬೆಳೆದುಕೊಂಡು ಬಂದಂತಹ ಸಾಹಿತ್ಯ. ಇದು ಶುದ್ಧ ದೇಶೀಯ ಸೊಗಡನ್ನ, ಅಂದರೆ ಆಯಾ ಸಂದರ್ಭಕ್ಕೆ ಆಯಾ ಪ್ರದೇಶಕ್ಕೆ ತಕ್ಕಂತೆ ದೇಶೀಯ ಒಂದು ಸೊಗಡನ್ನ ಹೊಂದಿರುವಂತಹ ಜನಪದ ಗೀತೆಗಳು ಇಲ್ಲಿ ನಮಗೆ ಎದ್ದು ಕಾಣಬರುತ್ತವೆ. ಈ ಒಂದು ಜನಪದ ಗೀತೆಗಳು ವಿವೇಕವನ್ನು, ಅಂದರೆ ಬುದ್ಧಿಯನ್ನು ಹೇಳುವ ನೀತಿ ವಾಕ್ಯಗಳಂತೆ ಇವೆ. ಈ ಒಂದು ಜನಪದ ಗೀತೆಯಲ್ಲಿ ತಾಯಿ ತನ್ನ ಮಗುವಿಗೆ ಹೇಳುವ ಬುದ್ಧಿವಾದ, ವಿದ್ಯಾಭ್ಯಾಸದ ಮಹತ್ವ, ಶ್ರೀಮಂತಿಕೆ ಎಂಬುದು ಶಾಶ್ವತ ಅಲ್ಲ, ಅದು ಒಂದು ಬದಲಾವಣೆ ಹೊಂದುವಂತಹ ಅಸ್ಥಿರವಾದಂತಹ ಒಂದು ನಡವಳಿಕೆ. ಹಾಗೆಯೇ ನಮ್ಮ ನಡವಳಿಕೆಗಳ ಮೇಲಿನ ನಂಬಿಕೆ, ನಾವು ಯಾವ ರೀತಿಯ ನಡವಳಿಕೆಗಳನ್ನು ರೂಪಿಸಿಕೊಳ್ಳಬೇಕು ಎಂಬುದರ ಬಗ್ಗೆ, ಹಾಗೆಯೇ ತಾಯಿಯ ಮೇಲಿನ ಪ್ರೀತಿ, ಇಲ್ಲಿ ಸಂಬಂಧಗಳ ನಿಜ ಸ್ವರೂಪ, ಸಂಬಂಧಗಳು ಅಣ್ಣ ತಮ್ಮ, ಅಕ್ಕ ತಂಗಿ, ಸಹೋದರ ಸಹೋದರಿ, ಚಿಕ್ಕಪ್ಪ ದೊಡ್ಡಪ್ಪ, ಹೀಗೆ ಸಂಬಂಧಗಳ ಒಂದು ನಿಜ ಸ್ವರೂಪವನ್ನು ಸರಳವಾಗಿ ಸುಂದರವಾಗಿ ಈ ಜನಪದ ಗೀತೆಗಳು ಅಭಿವ್ಯಕ್ತಗೊಳಿಸುತ್ತವೆ, ನಮಗೆ ಪ್ರಸ್ತುತಪಡಿಸುತ್ತವೆ. ಇನ್ನು ಪದ್ಯಪಾಠದಲ್ಲಿ ಬಂದಿರುವಂತಹ ಕಠಿಣ ಪದಗಳನ್ನು ನೋಡೋಣ. ಅಡವಿ ಪದದ ಅರ್ಥ ಕಾಡು ಅಥವಾ ಅರಣ್ಯ. ಗಮನಿಸಿ, ಅಡವಿ ಅನ್ನೋ ಪದಕ್ಕೆ ನಾವು ಸಮಾನಾರ್ಥಕ ಪದಗಳಾಗಿಯೂ ಕೂಡ ಕಾಡು ಮತ್ತು ಅರಣ್ಯ ಪದಗಳನ್ನು ಬರೆಯಬಹುದು. ಇನ್ನು ಸಮಾನಾರ್ಥಕ ಪದ ಅಂದರೆ ಏನು? ಒಂದು ಪದಕ್ಕೆ ಇರ್ತಕ್ಕಂತಹ ಬೇರೆ ಬೇರೆ ಹೆಸರುಗಳು, ಅರ್ಥ ಮಾತ್ರ ಒಂದೇ, ಅಂತಹ ಪದಗಳನ್ನು ಸಮಾನಾರ್ಥಕ ಪದಗಳು ಎಂದು ಕರೆಯುತ್ತಾರೆ. ಇನ್ನು ಆಚಾರ ಪದದ ಅರ್ಥ ಒಳ್ಳೆಯ ನಡತೆ, ಸಂಪ್ರದಾಯ ಎಂಬ ಅರ್ಥವನ್ನು ನೀಡುತ್ತದೆ. ಇನ್ನು ಕುದಿ ಎಂದರೆ ಸಂಕಟ ಪಡು, ಕೋಪದಿಂದ ಕೆರಳು. ಚೂಡಾಮಣಿ ಎಂದರೆ ರತ್ನದ ಆಭರಣ.
ಶ್ರೇಷ್ಠವಾದದ್ದು ಎಂಬ ಅರ್ಥ. ಪ್ರಭು ಎಂಬ ಪದದ ಅರ್ಥ ರಾಜ, ಯಜಮಾನ, ಒಡೆಯ ಇತ್ಯಾದಿ ಅರ್ಥಗಳನ್ನು ನೀಡುತ್ತದೆ. ಇನ್ನು ಭಾವ ಎಂದರೆ ಸಹೋದರಿಯ ಗಂಡ. ಅದು ಅಕ್ಕನ ಗಂಡ ಇರಬಹುದು ಅಥವಾ ತಂಗಿಯ ಗಂಡ ಇರಬಹುದು, ಅವರನ್ನು ಭಾವ ಎಂದು ಕರೆಯುತ್ತಾರೆ. ರೊಕ್ಕ ಎಂದರೆ ಹಣ, ರೂಪಾಯಿ. ಅರಸ ಅಂದರೆ ರಾಜ ಅಥವಾ ಶ್ರೇಷ್ಠ. ಇಟ್ಟು ಎಂದರೆ ಇಡುವುದು, ಊಟಕ್ಕೆ ನೀಡುವುದು. ಕೈಲಾಸ ಎಂದರೆ ಶಿವನ ನೆಲೆ. ಜ್ಯೋತಿ ಎಂದರೆ ಬೆಳಕು, ದೀಪ. ಬಂಗಾರ ಪದದ ಅರ್ಥ ಚಿನ್ನ, ಹೇಮ, ಕನಕ. ಮದ್ದಿನ ಅಂದರೆ ಮಧ್ಯಾಹ್ನ, ನಡು, ಹಗಲು. ಸಂತೆ ಅಂದರೆ ನಿಯಮಿತ ಸ್ಥಳ ಹಾಗೂ ದಿನದಲ್ಲಿ ಕೊಂಡುಕೊಳ್ಳುವುದಕ್ಕೆ ಜನ ಸೇರುವುದು. ಸಾಮ್ರಾಜ್ಯ ಎಂದರೆ ಸಾ ಇಲ್ಲಿ ಸಾಮ್ರಾಜ್ಯ ಎಂದರೆ ಕೊಡಲಾಗಿದೆ. ಅದು ಹಳ್ಳಿ ಅಂದರೆ ಗ್ರಾಮೀಣ ಭಾಷೆಯ ಪದ. ಸಾಮ್ರಾಜ್ಯ ಎನ್ನುವುದು ಸಾಮ್ರಾಜ್ಯ ಅಂತ ಒಟ್ಟಿಗೆ ಸೇರಿಸಿ ಬರೆಯಲಾಗಿದೆ. ರಾಜನ ಆಡಳಿತಕ್ಕೆ ಒಳಪಟ್ಟ ವಿಸ್ತಾರವಾದ ಪ್ರದೇಶವನ್ನು ರಾಜ್ಯ ಎಂದು ಕರೆಯುತ್ತಾರೆ. ಹಂಗಿಸು ಎಂದರೆ ಹೀಯಾಳಿಸು, ವ್ಯಂಗ್ಯ ಮಾಡು ಎಂಬ ಅರ್ಥ. ಹೊತ್ತು ಎಂಬ ಪದದ ಅರ್ಥ ಸಮಯ ಅಥವಾ ಕಾಲ. ಇದಾಗಿದೆ ಪದ್ಯದಲ್ಲಿ ಬಂದಿರುವಂತಹ ಪದಗಳ ಅರ್ಥ. ಇನ್ನು ಪದ್ಯವನ್ನು ರಾಗವಾಗಿ ಹಾಡುವುದರ ಮೂಲಕ ಪದ್ಯದ ಸಾರಾಂಶವನ್ನು ಕೂಡ ತಿಳಿದುಕೊಳ್ಳೋಣ. ಪದ್ಯದ ಹೆಸರು ಜ್ಯೋತಿಯೇ ಆಗು ಜಗಕ್ಕೆಲ್ಲ. ಇದೊಂದು ಜನಪದ ಗೀತೆ. ಅಲಸಂಗಿ ಗೆಳೆಯರು ಮತ್ತು ದೇ ಜವರೇಗೌಡ ಅವರು ಸಂಗ್ರಹಿಸಿರುವಂತಹ ಜನಪದ ಗೀತೆಗಳ ಸಂಗ್ರಹದಿಂದ ಆಯ್ದಂತಹ ಕೆಲವೊಂದು ಪದ್ಯಗಳು ಇಲ್ಲಿ ಕೊಡಲಾಗಿದೆ. ಪದ್ಯ ಹೀಗಿದೆ. ಆಚಾರಕರ ಸಾಗು ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ, ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ, ಜ್ಯೋತಿಯೇ ಹಾಗೂ ಜಗಕ್ಕೆಲ್ಲ. ಸಂಸಾರವೆಂಬುದು ಸಾಗರ ಒಳೆಯಪ್ಪ, ಈಸಬಲ್ಲವನಿಗೆ ಎದೆಯುದ್ದ ನನ್ನ ಕಂದ, ಈಸಬಲ್ಲವನಿಗೆ ಎದೆಯುದ್ದ ನನ್ನ ಕಂದ, ಓದಬಲ್ಲವನಿಗೆ ಕೈಲಾಸ. ಆಚಾರಕರ ಸಾಗು ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ, ಮಾತಿನಲ್ಲಿ ಚೂಡಾಮಣಿ ಹಾಗೂ ನನ್ನ ಕಂದ, ಜ್ಯೋತಿಯೇ ಹಾಗೂ ಜಗಕ್ಕೆಲ್ಲ ನನ್ನ ಕಂದ.
ಬಂಗಾರದ ಬಳೆ ತೊಟ್ಟು ಬೈಬೇಡ ಬಡವರ, ಬಂಗಾರ ನಿನಗೆ ಸ್ಥಿರವಲ್ಲ ಮದ್ದಿನದ, ಬಂಗಾರ ನಿನಗೆ ಸ್ಥಿರವಲ್ಲ ಮದ್ದಿನದ, ಒತ್ತು ಹೊರಳೋದು ತಡವಲ್ಲ. ಆಚಾರಕ್ಕರಸಾಗು ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಮಣಿಯಾಗು ನನ್ನ ಕಂದ, ಮಾತಿನಲ್ಲಿ ಚೂಡಮಣಿ ಆಗು ನನ್ನ ಕಂದ, ಜ್ಯೋತಿಯೇ ಹಾಗೂ ಜಗಕ್ಕೆಲ್ಲ ನನ್ನ ಕಂದ. ಅಕ್ಕ ಇದ್ದರೆ ಭಾವ, ರೊಕ್ಕ ಇದ್ದರೆ ಸಂತೆ, ಮಕ್ಕಳಿದ್ದರೆ ಮನೆ ಮಾರು ಹಡೆದವ್ವ, ಮಕ್ಕಳಿದ್ದರೆ ಮನೆ ಮಾರು ಹಡೆದವ್ವ, ನೀ ಇದ್ದರೆ ನಮಗೆ ಸಾಮ್ರಾಜ್ಯ, ನೀ ಇದ್ದರೆ ನಮಗೆ ಸಾಮ್ರಾಜ್ಯ. ಆಚಾರಕ್ಕರಸಾಗು ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಮಣಿಯಾಗು ನನ್ನ ಕಂದ, ಮಾತಿನಲ್ಲಿ ಚೂಡಮಣಿ ಆಗು ನನ್ನ ಕಂದ, ಜ್ಯೋತಿಯೇ ಹಾಗೂ ಜಗಕ್ಕೆಲ್ಲ ನನ್ನ ಕಂದ. ಉಂಡಾಗ ಉಡುವಾಗ ಜಗವೆಲ್ಲ ನೆಂಟರು, ಅಡವಿಯ ಸೊಪ್ಪ ತಲೆಯಲ್ಲಿ ತಪ್ಪಾಗ, ಅಡವಿಯ ಸೊಪ್ಪ ತಲೆಯಲ್ಲಿ ತಪ್ಪಾಗ, ಒಡಹುಟ್ಟಿದಣ್ಣ ಮುಖ ನೋಡ, ಒಡಹುಟ್ಟಿದಣ್ಣ ಮುಖ ನೋಡ. ಆಚಾರಕ್ಕರಸಾಗು ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಮಣಿಯಾಗು ನನ್ನ ಕಂದ, ಮಾತಿನಲ್ಲಿ ಚೂಡಮಣಿ ಹಾಗೂ ನನ್ನ ಕಂದ, ಜ್ಯೋತಿಯೇ ಹಾಗೂ ಜಗಕ್ಕೆಲ್ಲ ನನ್ನ ಕಂದ. ಇಲ್ಲಿ ಪದ್ಯದ ಅರ್ಥ ಎಂದರೆ ಆಚಾರಕ್ಕೆ ಅರಸನಾಗು. ಆಚಾರ ಎಂದರೆ ಒಳ್ಳೆಯ ಮಾತು, ನಡವಳಿಕೆ, ಇಂತಹವುಗಳಿಗೆ ನೀನು ಅರಸನಾಗು, ರಾಜನಾಗು. ನೀತಿಗೆ, ನೀತಿಗೆ ಎಂದರೆ ಒಳ್ಳೆಯ ಮಾತುಗಳನ್ನು ಹಾಡುತ್ತಾ ಜ ಸಮಾಜಕ್ಕೆ ಒಳ್ಳೆಯದನ್ನು ಮಾಡುವಂತಹ ನೀತಿವಂತನಾಗಿ ನೀತಿಗೆ ನೀನು ಪ್ರಭುವಾಗು. ಪ್ರಭು ಅಂದರೆ ಒಡೆಯನಾಗು. ಆಚಾರಕ್ಕೆ ಅರಸನಾಗಿ ನೀತಿಗೆ ಪ್ರಭುವಾಗಿ ಮಾತಿನಲ್ಲಿ ಚೂಡಾಮಣಿಯಾಗು. ಚೂಡಾಮಣಿ ಎಂದರೆ ರತ್ನದ ಹರಳು.
ಅಂದರೆ ಇಲ್ಲಿ ಮಾತು ನಿನ್ನ ನೀನು ಆಡುವಂತಹ ಮಾತು ರತ್ನದ ಹರಳಿನಂತೆ ಇರಲಿ. ನನ್ನ ಕಂದ, ನೀನು ಜ್ಯೋತಿಯೇ ಆಗು ಜಗ ಜಗತ್ತಿಗೆಲ್ಲ, ಜಗತ್ತಿಗೆ ಬೆಳಕನ್ನು ಕೊಡುವಂತಹ ಜ್ಯೋತಿಯಾಗು ಎಂಬುದಾಗಿ ತಾಯಿ ತನ್ನ ಮಗುವಿಗೆ ಹಾರೈಕೆ ಮಾಡುತ್ತಿದ್ದಾಳೆ. ಆಚಾರಕ್ಕೆ ಅರಸನಾಗಿ, ನೀತಿಗೆ ಪ್ರಭುವಾಗಿ, ಮಾತಿನಲ್ಲಿ ಚೂಡಾಮಣಿಯಾಗಿ ಜ ಜಗತ್ತಿಗೆ ನೀನು ಜ್ಯೋತಿಯಾಗು. ಯಾವ ರೀತಿ ಜಗತ್ತಿಗೆ ಬೆಳಕನ್ನು ಕೊಟ್ಟಂತಹ ಗೌತಮ ಬುದ್ಧ, ಬಸವಣ್ಣ, ಹೀಗೆ ಸಮಾಜಕ್ಕೆ ಒಳ್ಳೆಯದನ್ನು ಮಾಡಿದಂತಹ ವ್ಯಕ್ತಿಗಳ ರೀತಿಯಲ್ಲಿ ನೀನು ಕೂಡ ಒಳ್ಳೆಯ ಜ್ಯೋತಿಯಾಗು ಎಂಬುದಾಗಿ ಇಲ್ಲಿ ಸಾಲುಗಳು ನಮಗೆ ಅರ್ಥವನ್ನು ತಿಳಿಸುತ್ತವೆ. ಮುಂದುವರಿಯುತ್ತಾ, ಸಂಸಾರವೆಂಬುದು ಸಾಗರ ಇದ್ದಂತೆ, ಸಾಗರ ಹೊಳೆ ಇದ್ದಂತೆ. ಅಲ್ಲಿ ಈಸಿದವನಿಗೆ ಅಂದರೆ ಈಜಿದವನಿಗೆ ಗೊತ್ತು ಅದು ಎಷ್ಟು ಕಷ್ಟ ಅಂತ. ನನ್ನ ಕಂದ, ನೀನು ಓದಬಲ್ಲವನಿಗೆ ಕೈಲಾಸವಾಗು. ಓದುವಂತಹವರಿಗೆ ನೀನು ಕೈಲಾಸವಾಗು. ಸಂಸಾರವೆಂಬುದು ಸಾಗರ ಇದ್ದಂತೆ, ಅಲ್ಲಿ ಈಜಿದವನಿಗೆ ಗೊತ್ತು ಅದರ ಕಷ್ಟ, ಅದರ ಆಳ ಏನು ಎಂದು. ಅಂತಹ ಸಂಸಾರದಂತಹ ಸಾಗರದಲ್ಲಿ ನೀನು ಓದು ಎಂಬ ಕೈಲಾಸವನ್ನು ಸೃಷ್ಟಿ ಮಾಡು. ಬಂಗಾರದ ಬಳೆಯನ್ನು ತೊಟ್ಟು ಶ್ರೀಮಂತಿಕೆ ಬಂದಾಗ ನೀನು ಬಂಗಾರದ ಒಡವೆಗಳನ್ನು ಕೊಟ್ಟು ಶ್ರೀಮಂತಿಕೆಯಿಂದ ಮೆರೆಯಬೇಡ, ಮೆರೆಯುತ್ತಾ ಬಡವರನ್ನು ಬೈಯಬೇಡ. ಬಂಗಾರ ನಿನಗೆ ಯಾವತ್ತಿಗೂ ಸ್ಥಿರವಲ್ಲ, ಅದು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ಆದರೆ ಅಂತಹ ಬಂಗಾರದ ಬಳೆಯನ್ನು ತೊಟ್ಟು ಬಂಗಾರದ ಒಡವೆಗಳನ್ನು ಕೊಟ್ಟು ಶ್ರೀಮಂತಿಕೆಯ ಒಂದು ಅಹಂಕಾರ ದರ್ಪದಲ್ಲಿ ನೀನು ಬಡವರನ್ನು ಬೈಯಬೇಡ. ಬಂಗಾರ ನಿನಗೆ ಯಾವತ್ತಿಗೂ ಸ್ಥಿರವಲ್ಲ, ಮದ್ದಿನದ ಹೊತ್ತು ಹೊರಳೋದು ತಡವಲ್ಲ. ಹಾಗೆಯೇ ಸೂರ್ಯ ಹುಟ್ಟಿ ಮತ್ತೆ ಕತ್ತಲಾಗುವಂತೆ ಆ ಶ್ರೀಮಂತಿಕೆ ಎಂಬುದು ಕೂಡ ಇವತ್ತು ಬಂದು ನಾಳೆ ಹೋಗುವಂತಹದ್ದು. ಅಂತಹ ಶ್ರೀಮಂತಿಕೆಗೆ ನೀನು ಬೆಲೆಯನ್ನು ಕೊಡಬೇಡ. ಯಾವ ರೀತಿ ಸೂರ್ಯ ದಿನದಿಂದ ದಿನಕ್ಕೆ ಬದಲಾಗುತ್ತಿರುತ್ತಾನೆ, ಪ್ರತಿದಿನ ಬಂದು ಬದಲಾಗುತ್ತಾನೋ ಹಾಗೆಯೇ ಶ್ರೀಮಂತಿಕೆ ಎಂಬುದು ಕೂಡ ಬದಲಾಗುವಂತಹ ಒಂದು ಸ್ಥಿತಿ. ಅಂತಹ ಶ್ರೀಮಂತಿಕೆಯಿಂದ ನೀನು ಮರೆಯಬೇಡ. ಇನ್ನು ಕೊಟ್ಟು ಕುದಿಯಲು ಬೇಡ, ಇಟ್ಟ ಹಂಗಿಸಬೇಡ. ಅಂದರೆ ಬೇರೆಯವರಿಗೆ ಕೊಟ್ಟು ನೀನು ಅದನ್ನು ಕುದಿಯಲು ಬೇಡ. ಹಾಗೆಯೇ ಕೊಟ್ಟಂತಹ ವಸ್ತುವನ್ನು ನೆನೆದು ಅವರನ್ನು ಹಂಗಿಸಬೇಡ. ಎಷ್ಟು ಉಂಡರೆ ಎಂಬುದನ್ನು ಹಣಬೇಡ. ಇವು ಮೂರು ಮುಟ್ಟುವುದು ಶಿವನ ಬಳಿಯಲ್ಲಿ. ನೀನು ಏನೇ ದಾನ ಧರ್ಮ ಮಾಡಿದರೂ, ಬಡವರಿಗೆ ಸಹಾಯ ಮಾಡಿದರೂ ಕೂಡ ಅದೆಲ್ಲ ಶಿವನ ಬಳಿ ಲೆಕ್ಕ ಇರುತ್ತದೆ. ಅದರಿಂದ ನಿನಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗುತ್ತದೆ. ಕೊಟ್ಟು ಕುದಿಯಲು ಬೇಡ, ಕೋಪ ಮಾಡ್ಕೋಬೇಡ. ಕುದಿಯಲು ಬೇಡ ಅಂದರೆ ಬೇರೆಯವರಿಗೆ ಕೊಟ್ಟು ಕೋಪ ಮಾಡ್ಕೋಬೇಡ. ಹಾಗೆಯೇ ಬಡವರಿಗೆ ಕೊಟ್ಟು ಅವರ ಬಡತನವನ್ನು ಅಂಗಿಸಬೇಡ.
ಎಷ್ಟು ಉಂಡರೆಂಬುದನ್ನು ನೀನು ಬಣ್ಣಿಸಬೇಡ. ಅವರಿಗೆ ನಾನು ಇಷ್ಟು ಕೊಟ್ಟೆ ಅಷ್ಟು ಕೊಟ್ಟೆ ಎನ್ನುವಂತಹ ಮಾತುಗಳನ್ನು ಕೂಡ ನೀನು ಹಾಡಬೇಡ. ನೀನು ಈ ಮೂರು ಕೆಲಸಗಳನ್ನು ಮಾಡಿದಾಗ ಈ ಮೂರು ಗುಣಗಳು ಎಲ್ಲವೂ ಕೂಡ ಶಿವನ ಬಳಿ ಲೆಕ್ಕ ಇರುತ್ತವೆ, ಅದು ಶಿವನ ಬಳಿ ಮುಟ್ಟುತ್ತದೆ ಎಂಬುದಾಗಿ ಇಲ್ಲಿ ತಾಯಿ ತನ್ನ ಮಗನಿಗೆ ಹೇಳುತ್ತಿದ್ದಾಳೆ. ಇನ್ನು ಅಕ್ಕ ಇದ್ದರೆ ಭಾವ, ರೊಕ್ಕ ಇದ್ದರೆ ಸಂತೆ. ಅಂದರೆ ಶ್ರೀಮಂತಿಕೆ ಎಂಬುದು ಇದ್ದಾಗ ಊರೆಲ್ಲ ನೆಂಟರು ಎಂಬ ಒಂದು ಗಾದೆ ಮಾತಿದೆ. ಅಂತಹ ಅಕ್ಕ ಇದ್ದರೆ ಭಾವ, ರೊಕ್ಕ ಇದ್ದರೆ ಸಂತೆ. ಅಕ್ಕ ಇದ್ರೇನೆ ನಮಗೆ ಭಾವನ ಸಂಬಂಧ ಉಳಿಯುತ್ತೆ. ಹಾಗೆಯೇ ದುಡ್ಡಿದ್ರೇ ನಮಗೆ ಸಂತೆಯಲ್ಲಿ ನಮಗೆ ಬೇಕಾದಂಥ ವಸ್ತು ವಸ್ತುಗಳನ್ನು ಕೊಂಡುಕೊಳ್ಳಲು ಸಾಧ್ಯವಾಗುತ್ತದೆ. ಆದರೆ ಮಕ್ಕಳಿದ್ದರೆ ಮನಿ ಮಾರು ಹಡೆದವ್ವ. ಮಕ್ಕಳಿದ್ದರೆ ಇದೆಲ್ಲಕ್ಕಿಂತ ನಮಗೆ ಸಂಪತ್ತು ಹೆಚ್ಚು. ಮಕ್ಕಳೇ ನಮಗೆ ಸಂಪತ್ತು. ಹಡೆದವ್ವ ನೀ ಇದ್ದರೆ ನಮಗೆ ಸಾಮ್ರಾಜ್ಯ. ಹಡೆದವ್ವ ಅಂದರೆ ತಾಯಿ, ನೀನು ನಮಗೆ ನಮ್ಮ ಜೊತೆಯಲ್ಲಿದ್ದರೆ ಸಾಕು, ಅದೇ ನಮಗೆ ಸಾಮ್ರಾಜ್ಯ ಎಂಬುದಾಗಿ ಇಲ್ಲಿ ಹೇಳಲಾಗಿದೆ. ಉಂಡಾಗ ಉಡುವಾಗ ಜನವೆಲ್ಲ ನೆಂಟರು. ಅಂದರೆ ನಮಗೆ ಶ್ರೀಮಂತಿಕೆ ಇದೆ ಎಂದಾಗ ಜನರೆಲ್ಲ ಕೂಡ ನಮ್ಮ ಒಂದು ನೆಂಟಸ್ತಿಕೆಯನ್ನು, ನಮ್ಮ ಸಂಬಂಧವನ್ನು ಬಯಸಿ ಬರುತ್ತಾರೆ. ಆದರೆ ಬಡವರಾದಾಗ ಅಡವಿಯ ಸೊಪ್ಪು ತಲೆಯಲ್ಲಿ ತಪ್ಪಾಗ, ಬಡವರಾದಾಗ ಒಡ ಹುಟ್ಟಿದವರು ಮಾತ್ರ ನಮ್ಮ ಜೊತೆ ನಿಲ್ಲುತ್ತಾರೆ. ಆದ್ದರಿಂದ ಒಡ ಹುಟ್ಟಿದವರ ಸಂಬಂಧವನ್ನು ನೀನು ಎಂದಿಗೂ ಕೂಡ ಕಳೆದುಕೊಳ್ಳಬೇಡ. ಇಲ್ಲಿ ಬೇರೆಯ ಜನಗಳು ಅಂದರೆ ನಿನಗೆ ಸಂಬಂಧ ಇಲ್ಲದೆ ಇರುವಂತಹ ಜನಗಳು ನಿನ್ನ ಬಳಿ ದುಡ್ಡು ಕಾಸು ಶ್ರೀಮಂತಿಕೆ ಇದ್ದಾಗ ಮಾತ್ರ ನಿನ್ನ ನೆಂಟಸ್ತನವನ್ನು, ನಿನ್ನ ಸಂಬಂಧವನ್ನು ಬಯಸಿ ಬರ್ತಾರೆ. ಆದರೆ ಜೊತೆಯಲ್ಲಿ ಹುಟ್ಟಿದಂತಹ ನಮ್ಮ ಸಹೋದರ ಸಹೋದರಿಯರು ನಮ್ಮ ಕಷ್ಟ ಕಾಲದಲ್ಲಿಯೂ ಕೂಡ ನಮ್ಮನ್ನು ಕೈ ಹಿಡಿಯುತ್ತಾರೆ ಎಂಬುದಾಗಿ ಈ ಸಾಲುಗಳು ವ್ಯಕ್ತಪಡಿಸುತ್ತವೆ. ಇದಾಗಿದೆ ಎಂಟನೇ ತರಗತಿಯ ಮೂರನೆಯ ಪದ್ಯಪಾಠ ಜ್ಯೋತಿಯೇ ಆಗು ಜಗಕ್ಕೆಲ್ಲ ಜನಪದ ಗೀತೆ. ಪದ್ಯವನ್ನು ರಾಗವಾಗಿ ಹಾಡುವುದರ ಮೂಲಕ ಸಾರಾಂಶ, ಪ್ರವೇಶ, ಪದಗಳ ಅರ್ಥವನ್ನು ನೋಡಿದ್ದೇವೆ. ಇನ್ನು ಪ್ರಶ್ನೋತ್ತರಗಳನ್ನು ನೋಡೋಣ. ಇಲ್ಲಿ ಕೆಳಗೆ ನೀಡಿರುವಂತಹ ಆ ಪಟ್ಟಿಯೊಂದಿಗೆ ಬಾ ಪಟ್ಟಿಯನ್ನು ಹೊಂದಿಸಿ ಬರೆಯಿರಿ ಅಂತ ಕೇಳಲಾಗಿದೆ. ಇಲ್ಲಿ ಅಕ್ಕ ಪದದ ಒಂದು ಹೊಂದಿಸಿ ಬರೀರಿ. ಅಕ್ಕ ಬಾವ, ಮಕ್ಕಳು ಮಕ್ಕಳು ಮನೆ ಮಾರು, ರೊಕ್ಕ ಸಂತೆ, ಸಂಸಾರ ಸಾಗರ. ನಂತರ ಒಂದು ವಾಕ್ಯದ ಪ್ರಶ್ನೆಗಳನ್ನು ನೋಡಿ. ತಾಯಿ ತನ್ನ ಮಗನು ಯಾವ ಗುಣಗಳಿಗೆ ಒಡೆಯನಾಗಬೇಕೆಂದು ಬಯಸುತ್ತಾಳೆ? ಆಚಾರಕ್ಕೆ, ನೀತಿಗೆ, ಆಚಾರಕ್ಕೆ ಅರಸನಾಗಿ, ನೀತಿಗೆ ಪ್ರಭುವಾಗಿ, ಮಾತಿನಲ್ಲಿ ಚೂಡಾಮಣಿಯಾಗು ಎಂಬುದಾಗಿ ತಾಯಿ ಬಯಸುತ್ತಾಳೆ. ಜನಪದರು ಸಂಸಾರವನ್ನು ಯಾವುದಕ್ಕೆ ಹೋಲಿಸಿದ್ದಾರೆ ಎಂದರೆ ಸಮುದ್ರಕ್ಕೆ ಹೋಲಿಸಿದ್ದಾರೆ. ಈಸಬಲ್ಲವನಿಗೆ ಸಂಸಾರವೆಂಬ ಸಾಗರ ಹೇಗೆ ಕಾಣಿಸುತ್ತದೆ?
ಸಾಗರದಂತೆ ಕಾಣಿಸುತ್ತದೆ. ಸಂಸಾರವೆಂಬ ಸಾಗರದಲ್ಲಿ ಈಸುವುದು ಎಂದರೆ ಏನು? ಜನಪದರ ಪ್ರಕಾರ ಜನರೆಲ್ಲ ನೆಂಟರಾಗುವುದು ಯಾವಾಗ ಎಂದರೆ ಶ್ರೀಮಂತಿಕೆ ಇದ್ದಾಗ. ಇನ್ನು ಪ್ರಶ್ನೋತ್ತರಗಳನ್ನು ಮುಂದಿನ ವಿಡಿಯೋದಲ್ಲಿ ನಾವು ನೋಡೋಣ, ಉತ್ತರವನ್ನು ಬರೆಯುವುದು ಹೇಗೆ ಎಂದು. ಈ ತರಗತಿಯಲ್ಲಿ ನಾವು ಪದ್ಯವನ್ನು ರಾಗವಾಗಿ ಹಾಡುವುದರ ಮೂಲಕ ಪದ್ಯದ ಸಾರಾಂಶ, ಪೂರ್ವ ತಯಾರಿ, ಕೃತಿಕಾರರ ಪರಿಚಯ ಹಾಗೂ ಪದಗಳ ಅರ್ಥವನ್ನು ಕೂಡ ತಿಳಿದುಕೊಂಡೆವು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ ಹಾಗೂ ತಪ್ಪದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಮತ್ತಷ್ಟು ಎಂಟನೇ ತರಗತಿಯ ಗದ್ಯ ಪದ್ಯ ವಿಡಿಯೋಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿದ್ದೀನಿ. ಮತ್ತಷ್ಟು ವಿಡಿಯೋಗಳನ್ನು ಕೂಡ ನೀವು ಎಂಟನೇ ತರಗತಿಗೆ ಸಂಬಂಧಪಟ್ಟಂತೆ ನೋಡಬಹುದು. ಧನ್ಯವಾದಗಳು.